Hi friends, welcome to Poornima Kannada blog channel. ಇವತ್ತು ನಾನು ನನ್ನ ಮಗಳನ್ನ ದೂ ದಿನ ಸ್ಕೂಲಿಗೆ ಕಳಿಸಿದ ಮೇಲೆ ನನ್ನ ದಿನಚರಿ ಹೇಗಿರುತ್ತೆ ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ಬಂದ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ನನ್ನ ಮಗಳು ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದು ಅವಳು ಸ್ಕೂಲಿಗೆ ಹೋಗೋ ಅಷ್ಟರೊಳಗೆ ಮನೆ ಯಾವ ಅವಸ್ಥೆ ಮಾಡಿಟ್ಟಿರ್ತಾಳೆ ಅಂತ ಹೇಳೋಕ್ಕಾಗಲ್ಲ. ಏಕೆಂದರೆ ಸಿಕ್ಕ ಸಿಕ್ಕಿದ್ದೆಲ್ಲನೂ ತೆಗ್ದು ತೆಗ್ದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎಲ್ಲ ಮಾಡಿಟ್ಟಿರ್ತಾಳೆ. ಬೆಳ ಬೆಳಗ್ಗೆ ಬೈಯೋದಕ್ಕೂ ಆಗೋಲ್ಲ, ಹೊಡೆಯೋದಕ್ಕೂ ಆಗೋಲ್ಲ. ಹಾಗಾಗಿ ಅವಳು ಮಾಡಿದ್ದು ಮಾಡಿಟ್ಟು ಹೋಗಲಿ, ಆಮೇಲೆ ಬೇಕಾದ್ರೆ ಬೆಳಗ್ಗೆ ಆಮೇಲೆ ನಾನು ಫ್ರೀ ಆದಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಅವಳಿಗೆ ಏನೂ ಹೇಳೋಕ್ಕೆ ಹೋಗಲ್ಲ. ಹಾಗಾಗಿ ಮನೆಯೆಲ್ಲ ಗಲೀಜು ಮಾಡಿಟ್ಟಿದ್ಲು. ಹಾಗಾಗಿ ಅಲ್ಲಿಂದ ತೆಗ್ದು ಡ್ರಾಯರ್ಲಿರೋದೆಲ್ಲ ಟೇಬಲ್ ಮೇಲಿಟ್ಟು, ಮತ್ತು ಅವಳ ಬಟ್ಟೆ ಇರೋದೆಲ್ಲನ ಸೋಫಾ ಮೇಲೆಲ್ಲ ಇಟ್ಟು, ಸೋಫಾ ಕವರೆಲ್ಲನೂ ಅಂದರೆ ಸೋಫಾ ಮೇಲೆ ಇಟ್ಟಿದ್ದ ಬೆಡ್ಶೀಟ್ ಎಲ್ಲನೂ ಒಳ್ಳೆ ಹೆಂಗೆ ಬೇಕಂಗೆ ಮಾಡೋಗಿದ್ಲು. ಇನ್ನು ಟೇಬಲ್ ಮೇಲೂ ಅಷ್ಟೇ. ಇದ್ರ ನೆಕ್ಸ್ಟ್ ವಿಡಿಯೋ ನೋಡಿ ಹೇಗೆ ಮಾಡಿಟ್ಟಿದ್ದಾಳೆ ಅಂತ ಅಂದ್ಬಿಟ್ಟು ನಾನು ಹಾಕಿದ್ದೀನಿ. ಹಂಗಾಗಿ ನಾನು ಸ್ವಲ್ಪ ಮನೆ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ತಿಂಡಿ ಗಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಮಾಡಿಟ್ಟಿದ್ದಾಳೆ. ಏನು ಒಳಗಡೆ ಅಡುಗೆ ಮಾಡೋ ಸಾಮಾನು, ಬಾಟಲ್ಲು, ಐಲೈನರ್ ಎಲ್ಲದರಲ್ಲೂ ನನ್ನ ಮಗಳಿಗೆ ಆಟ ಆಡೋ ಸಾಮಾನು ಯಾವಪ್ಪ ಅಂತಂದರೆ ಅವಳಿಗೆ ಆಟ ಆಡೋಕ್ಕೆ ಬೇರೆ ತಂದು ಕೊಟ್ಟಿದ್ರು. ಅವಳು ಯೂಸ್ ಮಾಡೋದೇ ಮನೇಲಿ ಒಳಗಡೆ ಇರೋ ನಾವು ಏನು ಯೂಸ್ ಮಾಡ್ತೀವಿ ಬೌಲ್ಗಳು ಮತ್ತು ಲೋಟ, ಬಾಟಲ್ಗಳು ಅವನ್ನೇ ಅವಳು ನಾರ್ಮಲ್ ನಾವು ಮನೆಗೆ ಏನೇನು ಯೂಸ್ ಮಾಡ್ತೀವಿ ಅವನ್ನೇ ತಗೊಂಡು ಅವಳು ಆಟ ಆಡೋದು ಮನೇಲಿ ಡೈಲಿಯ. ನೋಡಿ ಹೆಂಗೆ ಹೆಂಗೆ ಮಾಡಿಟ್ಟಿದ್ದಾಳೆ. ಅದಾದಮೇಲೆ ನಾನು ನೆಕ್ಸ್ಟ್ ಕ್ಲೀನ್ ಮಾಡಿರೋ ವೀಡಿಯೋ ಇದು. ಸೊ ಫ್ರೆಂಡ್ಸ್, ನಾನು ನಾನು ಮಾಡ್ತಾಯಿರೋ ಇನ್ನು ಡೈಲಿ ನನ್ನ ನನ್ನ ದಿನಚರಿನ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ನನ್ನ ಬ್ಲಾಗ್ನ ನೋಡಿ ಡೈಲಿ ಅವ್ರಿಗನ್ನ ನೋಡಿಬಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೇಲೂ ಇದೇ ಥರ ಮಕ್ಕಳು ಹೀಗೆಲ್ಲ ಮಾಡಿದರೆ ನೀವೇನೇನು ಮಾಡ್ತೀರಾ, ಹೇಗೆ ಎಷ್ಟು ಬೇಗ ಎಲ್ಲ ಕ್ಲಿಯರ್ ಮಾಡ್ತೀರಾ, ಅದಕ್ಕೆಲ್ಲ ಏನೇನು ಬೇರೆ ನಿಮ್ಮ ಹತ್ರ ಟಿಪ್ಸ್ ಇದ್ದರೆ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗಾಗಿ ಇವತ್ತಿನ ನನ್ನ ವಿಡಿಯೋ ನೋಡಿ ಹೀಗಿದೆ. ಇದು ನನ್ನ ಮಗಳಿಗೆ ವಿಟಮಿನ್ ಕಮ್ಮಿ ಇತ್ತು ಅಂದ್ಬಿಟ್ಟು ಡಾಕ್ಟ್ರು ಅದು ಒನ್ ಮಂತ್ ಕೊಡಿ ಅಂತ ಅಂದ್ಬಿಟ್ಟು ಅದು ಸಿರಪ್ ಕೊಟ್ಟಿದ್ದಾರೆ. ಅವಳಿಗೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಹುಷಾರಿಲ್ದಂಗೆ ಆದರೆ ಇರಲಿ ಅಂತ ಅಂದ್ಬಿಟ್ಟು ಕಾಫಿನ ಸಿರಪು ಮತ್ತು ಪ್ಯಾರಾಸಿಟಮಲ್ ಸಿರಪ್ನ ನಾನು ತಂದಿಟ್ಕೊಂಡಿದ್ದೀನಿ. ನೋಡಿ ಇವಾಗ ಮನೆ ಗಲೀಜು ಮಾಡಿರೋದೆಲ್ಲ ಒಂದು ಲೆವೆಲಿಗೆ ಕ್ಲೀನ್ ಮಾಡಿದ್ದೀನಿ. ಇನ್ನು ನಾನು ಮತ್ತೆ ಮಧ್ಯಾಹ್ನ ಟೈಲರಿಂಗ್ ಕ್ಲಾಸಿಗೆ ಹೋಗೋದ್ರಿಂದ ಹಿಡಿದು ನನಗೆ ಬೇಗ ಟೈಮ್ ಸಿಗೋಲ್ಲ. ಹಾಗಾಗಿ ಇನ್ನು ಅವ್ರಿಗೆ ಮಧ್ಯಾಹ್ನಕ್ಕೆ ಅಡುಗೆ ಬೇರೆ ಮಾಡಬೇಕು. ಹಾಗಾಗಿ ನಾನು ಸ್ವಲ್ಪ ಒಳಗಡೆ ಪಾತ್ರೆ ಎಲ್ಲ ತೊಳೆಯೋವಿದ್ದು, ಹಾಗಾಗಿ ನೆಕ್ಸ್ಟ್ ನಾನು ಅಡುಗೆ ಮನೆಗೆ ನಾನು ಶಿಫ್ಟ್ ಆದೆ. ನೋಡಿ ಬೆಳಗ್ಗೆ ತಿಂಡಿ ಇದು ನೈಟ್ ಪಾತ್ರೆ ಎಲ್ಲ ನಾನು ಆಗಲೇ ವಾಶ್ ಮಾಡಿರ್ತೀನಿ. ಬಟ್ ಬೆಳಗ್ಗೆ ಇದು ಏನಿರುತ್ತೆ ಅವೆಲ್ಲ ಸ್ವಲ್ಪ ಸ್ವಲ್ಪ ಹಾಗೆ ಉಳಿದಿರ್ತವಲ್ವ, ಅವೆಲ್ಲ ಸೇರಿಸಿ ಇವಾಗ ವಾಶ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು.
ಯಾವ ಜನ್ಮ.
ಸೊ ಫ್ರೆಂಡ್ಸ್, ನನ್ನ ಬ್ಲಾಗ್ದಲ್ಲಿ ನಾನು ಇದೇ ಫಸ್ಟು ನನ್ನ ಡೈಲಿ ದಿನಚರಿನ ನಾನು ನಿಮ್ಮ ಹತ್ರ ಶೇರ್ ಮಾಡಿರೋದು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬಿಗಿನರ್ಸ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೇಗಿತ್ತು ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲ ಪಾತ್ರೆ ಟೀ ಕಾಫಿ ಕುಡ್ದಿರೋವೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಬಿಸಿನೀರು ಕುಡ್ದು ನಮ್ಮ ಹಸ್ಬೆಂಡಿಗೆ ಕಾಫಿ ಮಾಡಿಕೊಟ್ಟು ಅವರೆಲ್ಲ ಹೋದ್ಮೇಲೆ ನನ್ನ ಡೈಲಿ ಬ್ಲಾಗ್ ಸ್ಟಾರ್ಟ್ ಆಗುತ್ತೆ. ಅವ್ರು ಹೋದ್ಮೇಲೆ ಅಲ್ವಾ, ಅವರು ಬೆಳಗ್ಗೆ ಎದ್ದು ಕಾಫಿ ಟೀ ತಿಂಡಿ ಅಂತೆಲ್ಲ ಮಾಡಿ ಅವರಿಗೆ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸಿ ಎಲ್ಲ ಕೆಲಸ ಮಾಡೋದ್ರೊಳಗೆ ಹೆಣ್ಮಕ್ಳು ತಿಂಡಿ ತಿನ್ನೋ ಅಷ್ಟರೊಳಗೆ ಏನಿಲ್ಲ ಅಂದರೂ ಒಂದು ಹನ್ನೊಂದು ಗಂಟೆ ಆಗಿರುತ್ತೆ. ಲಕ್ಕಿಲಿ ಇವತ್ತು ನಾನೊಂದು ಹಾಫ್ ಆನ್ ಅವರ್ ಬೇಗ ತಿಂದ್ಬಿಟ್ಟಿದ್ದೀನಿ, ಅಂದರೆ ಬೇಗ ಕೆಲಸ ಮುಗಿಸಿದ್ದೀನಿ. ನಾನು ಡೈಲಿ ಮಾರ್ನಿಂಗ್ ತಿಂಡಿ ಮಾಡೋದೇ ಹನ್ನೊಂದು ಹನ್ನೊಂದುವರೆ ಅಷ್ಟು ಟೈಮ್ ಆಗುತ್ತೆ. ಸೊ ನೀವೆಲ್ಲ ಹೇಳ್ಬೋದು ತಿಂಡಿ ತಿಂದೆ ಅಲ್ವಾ ಕೆಲಸ ಮಾಡಬೇಕಾಗಿರೋದು ಹಾಗೆ ಹೀಗೆ ಅಂತ. ಬಟ್ ಹೆಣ್ಮಕ್ಳಿಗೆ ಏನಪ್ಪ ಅಂದರೆ ಮನೆ ತುಂಬ ಗಲೀಜಾಗಿ ಇದ್ಕೊಂಡು ಎಲ್ಲ ಇದೆ ಮೆಸ್ ಮೆಸ್ಸಾಗಿದ್ದರೆ ಅವ್ರಿಗೆ ಊಟ ಮಾಡೋಕ್ಕಲ್ಲ, ನೀರು ಕುಡಿಯೋಕ್ಕೂ ಸಮೇತ ಮನಸ್ಸು ಬರೋಲ್ಲ. ನನ್ನ ವಿಚಾರದಲ್ಲಿ ನಾನು ಕೂಡ ಸ್ವಲ್ಪ ಹಾಗೇನೆ, ಮನೆ ಕ್ಲೀನ್ ಮಾಡಿಕೊಂಡೇ ನಾನು ಆಮೇಲೆ ಊಟ ಮಾಡಬೇಕು ಅನಿಸೋದು ನನಗೆ. ಹಾಗಾಗಿ ನಾನು ಫಸ್ಟು ಮನೆ ಕ್ಲೀನಿಂಗ್ಗೆ ಪ್ರಿಫರೆನ್ಸ್ ಕೊಡ್ತೀನಿ, ಆಮೇಲೆ ತಿಂಡಿ ತಿನ್ನೋದು ಎಲ್ಲ. ಹಿಂಗೆ ಹಿಂಗೆ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಈ ಥರ ಮಾಡಿ ಮಾಡಿ ಅವ್ರ ಡಯಟ್ ಪ್ಲ್ಯಾನಿಂಗಿಂದ ಹಿಡಿದು ಅವ್ರ ಬಾಡಿ ಮೇಂಟೈನ್ ಆಗದಿರೋ ಕಾರಣಕ್ಕೆ ಮೂಲ ಉದ್ದೇಶ ಬಂದು ಇದು ಒಂದು ಕೂಡ ಆಗಿರುತ್ತೆ. ಅವ್ರ ಫ್ಯಾಟ್ ಬರೋದಕ್ಕೋಸ್ಕರ ನಾನು ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿ ಡಯಟ್ ಬಗ್ಗೆ ಚೆಕ್ ಮಾಡ್ತಿರ್ಬೇಕಾದ್ರೆ ಇದು ಒಂದು ಹೇಳಿದ್ದು ನನಗೆ ವಿಷಯ ಗೊತ್ತಾಗಿದ್ದು. ನಾವು ಡೈಲಿ ಟೈಮಿಗೆ ಕರೆಕ್ಟಾಗಿ ತಿನ್ನದೆ ಹೋದರೆ ನಮಗೆ ಬೊಜ್ಜು ಬರೋದು ಮತ್ತು ಫ್ಯಾಟ್ ಬರೋದಕ್ಕೆಲ್ಲ ಇದು ಒಂದು ಕಾರಣ ಅಂತ ಹೇಳ್ತಾರೆ. ಬಟ್ ಹೆಣ್ಮಕ್ಳಿಗೆ ಇದೆಲ್ಲ ಮುಗಿಸ್ತಾನೆ ತಿನ್ನೋದಕ್ಕೂ ಕೂಡ ಅಷ್ಟು ಸುಲಭ ಆಗಲ್ಲ. ಹಾಗಾಗಿ ನಾವು ಆದಷ್ಟು ನಾನು ಅದಕ್ಕೆ ಇವಾಗ ಡೈಲಿ ನಾನು ಡಯಟ್ ಪ್ಲ್ಯಾನಿಂಗ್ ಮಾಡ್ತಾ ಇರೋದ್ರಿಂದ ಆದಷ್ಟು ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ತಿನ್ಬೇಕಂದ್ಬಿಟ್ಟು ಡೈಲಿ ಇವಾಗ ಸ್ವಲ್ಪ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಎಲ್ಲ ಮಾಡ್ತಾಯಿದ್ದೀನಿ. ಸೊ ಇನ್ಮೇಲೆ ನಾನು ಎಷ್ಟೊತ್ತಿಗೆ ಮಾರ್ನಿಂಗ್ ಬ್ಲಾಗ್ ಏನಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ನಾನು ನಿಮ್ಮ ಹತ್ರ ಇನ್ನೊಂದು ದಿವಸ ಶೇರ್ ಮಾಡ್ಕೊತೀನಿ. ಮತ್ತು ನನ್ನ ಮಗಳು ಬೆಳಗ್ಗೆ ಎದ್ದು ಸ್ಕೂಲಿಗೆ ಎಷ್ಟೊತ್ತಿಗೆ ಹೋಗ್ತಾಳೆ, ಹೇಗೆ ರೆಡಿ ಮಾಡ್ತೀನಿ, ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಹೇಗೆ ಇದು ಮಾಡ್ತೀನಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಡ್ತೀನಿ. ಮುಂದೆ ನಾನು ಪ್ರತಿಯೊಂದು ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಏಕೆಂದರೆ ನನಗೆ ಶೇರ್ ಮಾಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ನನ್ನ ಪೇರೆಂಟ್ಸ್ ಯಾರೂ ಇಲ್ಲ ನನಗೆ. ನನಗೆ ಇನ್ನು ಮುಂದೆ ನೀವೇ ಎಲ್ಲ ಅಂತ ಅಂದ್ಕೊಂಡು ನಿಮ್ಮ ಹತ್ರನೇ ನಾನು ಎಲ್ಲನೂ ಶೇರ್ ಮಾಡ್ಕೊತೀನಿ. ಹಾಗಾಗಿ ನನ್ನ ಅಪ್ಪ ಬಂದು ಇವಾಗ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ ಆಗಕ್ಕೆ ಬಂತು ಅವರು ನಮ್ಮ ಬಿಟ್ಟೋಗಿ. ನನ್ನ ಅಮ್ಮ ನನ್ನ ಮಗಳು ಒನ್ ಇಯರ್ ಇದ್ದಾಗಲೇ ಅವ್ರು ನನ್ನ ಬಿಟ್ಟು ಹೋದರು. ಹಾಗಾಗಿ ಈಗ ನನಗೆ ಕಷ್ಟ ಸುಖ ಅಂತ ಹೇಳ್ಕೊಳ್ಳೋಕೆ ಯಾರೂ ಇಲ್ಲ. ರಿಲೇಷನ್ಸ್ ಇದ್ದಾರೆ, ಏನಕ್ಕೆ ಅಂತ ರಿಲೇಷನ್ಸ್ ನಿಮಗೆ ಗೊತ್ತಲ್ವ. ಹಾಗಾಗಿ ನಾನು ತುಂಬ ಹಚ್ಕೊಂಡು ನನ್ನ ಕಷ್ಟ ಸುಖ ನನ್ನ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳೋದಂದರೆ ನಮ್ಮ ಅಕ್ಕ, ಅವಳು ನಮ್ಮ ದೊಡ್ಡಪ್ಪನ ಮಗಳು, ಅವಳು ಸೇಮ್ ನನ್ನ ಥರನೇ. ಹಾಗಾಗಿ ಅವಳಿಗೂ ನನಗೂ ಸ್ವಲ್ಪ ಬಾಂಡಿಂಗ್ ಚೆನ್ನಾಗಿದೆ. ನನಗೆ ಒಬ್ಬ ಅಣ್ಣ ಅಂತ ಇದ್ದಾನೆ, ಬಟ್ ಅವನ ಫ್ಯಾಮಿಲಿ ಪ್ರಾಬ್ಲಮ್ಸ್ ಅವನಿಗೆ ತುಂಬ ಇರುತ್ತೆ. ನಾನು ಅವನ ಹತ್ರ ಎಲ್ಲ ಶೇರ್ ಮಾಡ್ಕೊಳಕ್ಕಾಗಲ್ಲ ಅಲ್ವಾ? ಹಾಗಾಗಿ ನಿಮ್ಗಳ ಹತ್ರ ನನ್ನ ಫೀಲಿಂಗ್ಸ್ನ ಶೇರ್ ಮಾಡ್ಕೋತೀನಿ. ನಿಮ್ಮ ನೀವು ನನಗೆ ಏನು ಹೇಳಬೇಕು, ನೀವು ನನ್ನ ಫ್ಯಾಮಿಲಿ ಥರ ಅಂದ್ಕೊಂಡು ನಾನು ನಿಮ್ಮ ಹತ್ರ ಎಲ್ಲನೂ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತಾಯಿದ್ದೀನಿ. ಸೊ ನನ್ನ ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು. ನಾನು ಮೇಲೆ ಬಂದು ಟೆರೆಸಿಗೆ ನಾನು ಏನೇನು ಇದು ಮಾಡಿರ್ತೀನಿ ಅವನ್ನೆಲ್ಲನೂ ನಾನು ಮೇಲೆ ತಗೊಂಡೋಗಿರ್ತೀನಿ. ಸೊ ನೋಡಿ, ನನ್ನ ಮಗಳು ಬರೆದಿರೋ ಬೋರ್ಡ್ ಇದು. ಅದಾದಮೇಲೆ ನಾನು ಊಟ ಮಾಡೋ ಟೈಮ್ ಬಂದುಬಿಟ್ಟು ಹತ್ತು ಕಾಲು ಆಗೋಗ್ಬಿಟ್ಟಿದೆ. ಸೊ ಬನ್ನಿ ಇವಾಗ ತಿಂಡಿ ಮಾಡೋಣ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ friends.
ಯಾವ ಜನುಮದ ಗೆಳತಿ ನನ್ನ ಗೆಳತಿ.
Thanks for watching. Bye bye. ಬನ್ನಿ ತಿಂಡಿ ಮಾಡೋಣ. ಬಾಯ್ ಬಾಯ್.